ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Pm vishwakarma scheme ಅಡಿಯಲ್ಲಿ ಕಾರ್ಪೆಂಟರು, ಕ್ಷೌರಿಕರು, ಕಮ್ಮಾರರು ಹೀಗೆ ಮೂರು ಲಕ್ಷದವರೆಗೆ ಸಾಲವನ್ನು ಪಡೆಯಬಹುದು. ಡಾಕ್ಯುಮೆಂಟ್ಸ್ ಏನು ಬೇಕು? ಹಾಗೆಯೇ ಸ್ನೇಹಿತರೆ, ನೀವೆಲ್ಲ ಗೊತ್ತಿರ್ಬೋದು, ಅಸಂಘಟಿತ ವಲಯದ ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡ್ತಿರೋರು ಬ್ಯಾಂಕ್ ಹೋಗ್ಬಿಟ್ಟು ಸಾಲ ಬೇಕು ಅಂತ ಕೇಳಿದ್ರೆ ಸುಮಾರು ಡಾಕ್ಯುಮೆಂಟ್ಸ್ ಕೇಳ್ತಾರೆ. ಆದರೆ ಈ Pm vishwakarma scheme ಅಡಿಯಲ್ಲಿ ತುಂಬ ಈಸಿಯಾಗಿ ಬಾರ್ಬರು, ಕಾರ್ಪೆಂಟರು, ಕಮ್ಮಾರರು ತುಂಬ ಈಸಿಯಾಗಿ ಮೂರು ಲಕ್ಷದವರೆಗೆ ಸಾಲವನ್ನು ಪಡೆಯಬಹುದು. ಹೌದು ಸ್ನೇಹಿತರೆ, ಕೇಂದ್ರ ಸರ್ಕಾರದ ಸಣ್ಣ ಮತ್ತು ಮಧ್ಯಮ ಉದ್ದಿಮೆ ಇಲಾಖೆಯು ಎರಡು ಸಾವಿರದ ಇಪ್ಪತ್ತ್ಮೂರು ಸೆಪ್ಟೆಂಬರ್ನಲ್ಲಿ ಜಾರಿಗೊಳಿಸಿದ Pm vishwakarma scheme ಅಡಿಯಲ್ಲಿ ಎರಡೂವರೆ ತಿಂಗಳಿನಲ್ಲಿಯೇ ಟೋಟಲ್ ಇಪ್ಪತ್ತೊಂದು ಲಕ್ಷಕ್ಕೂ ಹೆಚ್ಚು ಮಂದಿ ಸಾಲಕ್ಕಾಗಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಟೋಟ್ಲು ನಮ್ಮ ದೇಶದಲ್ಲಿ ಹದಿನೆಂಟು ಬಗೆಯ ಕೆಲಸ ಮಾಡುವವರು ಈ ಸ್ಕೀಮ್ನ ಅಡಿಯಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಸೊ ಸ್ನೇಹಿತರೆ, ಯಾರು ಈ Pm vishwakarma ಸಾಲ ಸ್ಕೀಮ್ನ ಅಡಿಯಲ್ಲಿ ಸಾಲಕ್ಕಾಗಿ ಅರ್ಜಿಯನ್ನು ಸಲ್ಲಿಸರು ಅಂದರೆ ಕಾರ್ಪೆಂಟರು, ಕಮ್ಮಾರರು, ಹಾಗೆಯೇ ಬಾರ್ಬೆಂಡರು, ಹಾಗೆಯೇ ಬಾರ್ಬಾರು ಯಾರು ಈ ಸ್ಕೀಮ್ಗೆ ಅರ್ಜಿ ಸಲ್ಲಿಸ್ತಾರೋ ಅವರಿಗೆ ಮೊದಲು ಟ್ರೈನಿಂಗ್ ಕೊಡ್ತಾರೆ. ಅವರ ಕೆಲಸಕ್ಕೆ ಸಂಬಂಧಪಟ್ಟಂತೆ ಮೊದಲು ಅವರಿಗೆ ಟ್ರೈನಿಂಗ್ ಕೊಡ್ತಾರೆ, I D card ಕೊಡ್ತಾರೆ, ಹಾಗೆಯೇ ಒಂದು ಟೂಲ್ ಕಿಟ್ ಕೊಡ್ತಾರೆ ಸ್ನೇಹಿತರೆ. ಅಲ್ಲದೆ ಅವರಿಗೆ ಟ್ರೈನಿಂಗ್ ಮಾಡುವ ಸಮಯದಲ್ಲಿ ಅವರಿಗೆ ಇನ್ಸೆಂಟಿವ್ ಕೂಡ ಸಿಗುತ್ತೆ, ಸ್ವಲ್ಪ ಹಣ ಕೂಡ ಸಿಗುತ್ತೆ, ಹಾಗೆಯೇ ಅವರಿಗೆ ಸಾಲ ಸಿಗುತ್ತೆ. ಸೊ ಸಾಲ ಸಿಗುತ್ತೆ ಎಲ್ಲಿ ಅಂದರೆ ಸ್ನೇಹಿತರೆ, ನಿಮ್ಮ ಹತ್ತಿರದ ಗ್ರಾಮೀಣ ಬ್ಯಾಂಕ್ಗಳು, ನ್ಯಾಷನಲ್ ಬ್ಯಾಂಕ್ಗಳು, ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ಗಳು, cooperative bank, non banking finance ಕಂಪನಿಗಳು, ಮೈಕ್ರೋ ಫೈನಾನ್ಸ್ ಬ್ಯಾಂಕ್ಗಳು, ಇಲ್ಲಿ ಸಾಲ ಸಿಗುತ್ತೆ ಸ್ನೇಹಿತರೆ. ಹಾಗೆಯೇ ಈ Pm vishwakarma ಸಾಲ ಸ್ಕೀಮ್ನ ಅಡಿಯಲ್ಲಿ ಮೂರು ಲಕ್ಷದವರೆಗೆ ಸಾಲಕ್ಕಾಗಿ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಬಹುದು ಅಂದರೆ ಕಾರ್ಪೆಂಟರು, ದೋಣಿ ತಯಾರಕರು, ಕಮ್ಮಾರರು ಅಂದರೆ ಕತ್ತಿ ಚೂರಿ ಕೆಲಸವನ್ನು ಮಾಡುವಂಥವರು, ಕಬ್ಬಿಣ ತಾಮ್ರದ ದಿನಬಳಕೆ ಉತ್ಪನ್ನಗಳನ್ನು ಮಾಡುವವರು, ಹಾಗೆಯೇ ಲೋಹಗಳಿಂದ ಕಲಾಕೃತಿಗಳನ್ನು ಮಾಡುವಂಥವರು, ರಸ್ತೆ ಬದಿ ಸ್ಲಿಪ್ಪರ್ಗಳನ್ನು ರಿಪೇರಿ ಮಾಡುವವರು, ಪ್ಲಾಸ್ಟರಿಂಗ್ ಹಾಗೂ ಇಟ್ಟಿಗೆ ತಯಾರಕರು, ಬಟ್ಟೆಗಳನ್ನು ಹೆಣೆಯುವವರು, ಸಾಂಪ್ರದಾಯಿಕ ಆಟಿಕೆಗಳನ್ನು ಮಾಡುವವರು, ಕ್ಷೌರಿಕರು, ಹೂಮಾಲೆಗಳನ್ನು ಮಾಡುವವರು, ದೋಬಿ, ಟೈಲರು, ಮೀನಿನ ಬಲೆಗಳನ್ನು ತಯಾರಿಸೋರು, ಹಾಗೆಯೇ ಬುಟ್ಟಿಗಳನ್ನು ಹೆಣೆಯುವವರು, ಕಾರ್ಪೆಂಟರು, ಇಂಥವರು ಈ Pm vishwakarma ಸಾಲ ಸ್ಕೀಮ್ ಅಡಿಯಲ್ಲಿ ರೂಪಾಯಿ ಮೂರು ಲಕ್ಷದವರೆಗೆ ಸಾಲವನ್ನು ಪಡೆಯಬಹುದು ಸ್ನೇಹಿತರೆ. ಅಂದರೆ ಇವ್ರಿಗೆ ತುಂಬ ಈಸಿಯಾಗಿ ಸಾಲ ಸಿಗುತ್ತೆ. ಅಂದರೆ ಇವರು ಯಾವುದೇ ಡಾಕ್ಯುಮೆಂಟ್ಸ್ಗಳನ್ನು ಅಡಮಾನ ಇಡುವ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಹಾಗೆಯೇ ಈ ಸ್ಕೀಮ್ನ ಇನ್ನೊಂದು ಅನುಕೂಲ ಏನಪ್ಪ ಅಂದರೆ, ಈ ಸ್ಕೀಮ್ನ ಅಡಿಯಲ್ಲಿ ಸಾಲವನ್ನು ಪಡೆಯಲು ಯಾವುದೇ ಡಾಕ್ಯುಮೆಂಟ್ಸ್ಗಳನ್ನು ಅಡಮಾನ ಇಡುವ ಅವಶ್ಯಕತೆ ಇಲ್ಲ. ಹಾಗೆಯೇ ಮೊದಲು ಇವರಿಗೆ ಒಂದು ಲಕ್ಷ ಸಾಲ ಸಿಗುತ್ತೆ. ಇದರ ಮರುಪಾವತಿಯ ಅವಧಿ ಬಂದು ಹದಿನೆಂಟು ತಿಂಗಳು. ಲೋನ್ ಅಕೌಂಟನ್ನು ಯಾರೇ ಲೋನ್ ಅಕೌಂಟನ್ನು ಯಾರು ಕರೆಕ್ಟಾಗಿ ಮೇಂಟೈನ್ ಮಾಡಿ ಕರೆಕ್ಟಾಗಿ ಕಂತನ್ನು ರೀಪೇಮೆಂಟ್ ಮಾಡ್ತಾರೋ ಅವರಿಗೆ ನೆಕ್ಸ್ಟು ರೂಪಾಯಿ ಎರಡು ಲಕ್ಷ ಲೋನ್ ಸಿಗುತ್ತೆ. ಮರುಪಾವತಿ ಅವಧಿ ಬಂದು ಮೂವತ್ತು ತಿಂಗಳು, ಶೇಕಡ ಐದು ಪರ್ಸೆಂಟ್ ಬಡ್ಡಿಯಲ್ಲಿ ಸಿಗುತ್ತೆ. ಸೊ ಈ ರೀತಿ ಯಾರು ಲೋನ್ ತಗೊಂಡು ಕರೆಕ್ಟಾಗಿ ವಾಪಸ್ ಕಟ್ತಾರೋ ಅವರಿಗೆ ಗರಿಷ್ಠ ಮೂರು ಲಕ್ಷದವರೆಗೆ ಸಾಲ ಸಿಗುತ್ತೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಯಾರು ಈ ಪಿ ಎಂ ವಿಶ್ವಕರ್ಮ ಸಾಲ ಸ್ಕೀಮ್ನ ಅಡಿಯಲ್ಲಿ ಸಾಲಕ್ಕಾಗಿ ಅರ್ಜಿಯನ್ನು ಸಲ್ಲಿಸ್ತಾರೋ ಅವರಿಗೆ ಮೊದಲು ಅವರಿಗೆ ಟ್ರೈನಿಂಗ್ ಕೊಡ್ತಾರೆ. ಟ್ರೈನಿಂಗ್ ಕೊಡ್ತಾರಲ್ಲ ಅವರಿಗೆ ಹದಿನೈದು ಸಾವಿರಗೆ ಸ್ಟೈಫಂಡ್ ಕೂಡ ಸಿಗುತ್ತೆ. ಅಂದರೆ ದಿನಕ್ಕೆ ಐನೂರು ರೂಪಾಯಿ ಅಂತೆ ಸ್ಟೈಫಂಡ್ ಸಿಗುತ್ತೆ. ಅಷ್ಟೇ ಅಲ್ಲದೆ ಅವರಿಗೆ ಹದಿನೈದು ಸಾವಿರ ರೂಪಾಯಿಗಳ ಟೂಲ್ ಕಿಟ್ ಸಿಗುತ್ತೆ. ನಂತರ ಅವರಿಗೆ ಸಾಲ ಸಿಗುತ್ತೆ. ಹೌದು ಸ್ನೇಹಿತರೆ, ಯಾರು ಈ ಸ್ಕೀಮ್ ಅಡಿಯಲ್ಲಿ ಸಾಲಕ್ಕೆ ಅರ್ಜಿ ಸಲ್ಲಿಸರೋ ಮೊದಲು ಅವರಿಗೆ ಟ್ರೈನಿಂಗ್ ಕೊಡ್ತಾರೆ. ಟ್ರೈನಿಂಗ್ ಅವಧಿಯಲ್ಲಿ ಸ್ಟೈಫಂಡ್ ಡೈಲಿ ಐನೂರು ರೂಪಾಯಿ ಸಿಗುತ್ತೆ. ಅಷ್ಟೇ ಅಲ್ಲದೆ ಹದಿನೈದು ಸಾವಿರ ರೂಪಾಯಿಗಳ ಟೂಲ್ ಕಿಟ್ ಸಿಗುತ್ತೆ. ನಂತರ ಅವರಿಗೆ ಯಾವುದೇ ಅಡಮಾನ ಇಲ್ಲದೆ, ಯಾವುದೇ ಶೂರಿಟಿ ಇಲ್ಲದೆ ರೂಪಾಯಿ ಮೂರು ಲಕ್ಷದವರೆಗೆ ಶೇಕಡ ಐದು ಪರ್ಸೆಂಟ್ ಬಡ್ಡಿಯಲ್ಲಿ ಸಾಲ ಸಿಗುತ್ತೆ. ಇದೊಂದು ಬೆಸ್ಟ್ ಸ್ಕೀಮ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ಸಂಘಟಿತ ವಲಯದ ಕಾರ್ಮಿಕರು ಈ ಸ್ಕೀಮ್ ಅಡಿಯಲ್ಲಿ ಅರ್ಜಿ ಹಾಕಿ ರೂಪಾಯಿ ಮೂರು ಲಕ್ಷದವರೆಗೆ ಸಾಲವನ್ನು ತುಂಬ ಈಸಿಯಾಗಿ ಪಡೆಯಬಹುದು ಸ್ನೇಹಿತರೆ. ಸೊ ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ತಪ್ಪದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಈ ರೀತಿಯಾದ ಉಪಯುಕ್ತ ಮಾಹಿತಿಗೆ ತಪ್ಪದೆ ನನ್ನ Pkv kannada YouTube ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thanks for watching.